ಕೆಲಸದ ಮನ್ಯಾಗಿಂದ ರುಟೀನ್ ಹೆಂಗಿರುತ್ತೆ ಅನ್ನೋದು ಇವತ್ತಿನ ನನ್ನ ವೀಡಿಯೋದಾಗ ನೋಡ್ರಿ ಫ್ರೆಂಡ್ಸ. ಎಂಥ ಅನಾಹುತ ಆಗೈತಿ ಎದೆ ನೋವು ಬಂದು, ಸೊ ಮಿಸ್ ಮಾಡದೆ ನೋಡ್ರಿ.
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಟ್ಟು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ನೋಡಿರಿ ಫ್ರೆಂಡ್ಸ, ಇವತ್ತು ಒಬ್ರಿಗೆ ವಿಶ್ ಮಾಡೋದಿತ್ತು ರೀ, ಬರ್ತಡೇ ವಿಶ್. ಅಂದ್ರೆ ನಿನ್ನೆ ಹೇಳಿದ್ರಿ ಅವರು. ಸೊ ಒಬ್ಬರು ಸಿಸ್ಟರ್ ಇದ್ದಾರೆ, ಭಾಳ ಹಚ್ಕೊಂಡಿದ್ದಾರೆ ನನಗೆ, Yasmin sister, wish wish you happy birthday ರೀ. ಆ ದೇವ್ರು ನಿಮಗೆ ನೂರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೀನಿ, wish you many many happy returns of the day. ಮತ್ತು ಖುಷಿ ಆಯಿತಾ ನಾನು ವಿಶ್ ಮಾಡಂತಂದು ಹೇಳಿದ್ರಿ. ನಿಜವಾಗ್ಲೂ ನಾನು ಮರ್ತೇ ಹೋಗಿದ್ದೆ ರೀ. ಇವಾಗ ಕೆಲ್ಸದ ಬಂದ ಕೂಡಲೇ ನಾನು ನಿಮ್ಗೆ ವಿಶ್ ಮಾಡಿ ಆಮೇಲೆ ವೀಡಿಯೋ ಮಾಡಿದ ಮೇಲೇ ನಾನು ಆಮೇಲೆ ನಾನು ಕೆಲಸ ಮಾಡಿದ್ರೆ ಅಂತಂದು ಇದು ಮಾಡ್ಕೊಂಡಿದ್ದೆ. ಸೊ ಮತ್ತು ಯಾವಾಗಲೂ ಹೀಗೆ ಖುಷಿಯಾಗಿರ್ರಿ. ಆ ದೇವ್ರು ನಿಮಗೆ ಕೇಳಿದ್ದೆಲ್ಲ ಕೊಡಲಿ ಅಂತಂದು ನಾನು ಕೇಳ್ಕೊತೀನಿ. ಮತ್ತು ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಕೆಲಸದ ಮನೆಗಿಂದ ರುಟೀನ್ ಐತ್ರಿ. ಮತ್ತು ಮಿಸ್ ಮಾಡದೆ ಈ ವಿಡಿಯೋ ನೋಡ್ರಿ, ಗೊತ್ತಾಗತ್ತೆ ಏನಾಗೈತಿ ಏನಿಲ್ಲ ಅನ್ನೋದು. So let's go.
ಇವು ನೋಡ್ರಿ ಕೆಲಸದ ಮನ್ಯಾಗಿಂದ ಅರ್ಬಿನ ಎಲ್ಲ ತೊಗೊಂಡು ಬಂದು ಇಲ್ಲಿ ಕೆಳಗಡೆ ಒಗ್ಯಾಕತ್ತಿದ್ದಾರೆ. ಎಷ್ಟು ಅದಾವೆ ನೋಡ್ರಿ, ಒಂದು ಬಕೆಟ್ ತುಂಬೈತಿ. ಆಮೇಲೆ ಇನ್ನೊಂದು ಸ್ವಲ್ಪ ಅದಾವೆ ರೀ, ಅದನ್ನೆಲ್ಲ ಒಗೆದು ನಿಮ್ಗೆ ಯೋಚನೆ ಆಗ್ತಿರ್ಬೇಕು ಕೆಲಸದ ಮನ್ಯಾಗಿಂದ ಮ ಇಲ್ಲಿ ಯಾಕೆ ತೊಳಕತ್ತಾಳ ಅನ್ನೋದು. ಸೊ ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಗುತ್ತೆ ಫ್ರೆಂಡ್ಸ.
ಮತ್ತು ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲ್ ಐತೆ ಅಂತಂದು ನೋಡೋಣ. ಸೊ ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲಪ್ಪ ಅಂದ್ರೆ ಕೆಲಸದ ಮನ್ಯಾಗಿಂದ ಕೆಲಸ ಅದ್ರಿ. ಅಂದ್ರೆ ಇದು ಕೆಲಸ ನಾನು ಕೆಳಗಡೆ ಮಾಡಾಕತ್ತೇನೆ ರೀ. ಯಾಕಪ್ಪ ಅಂದ್ರೆ ಒಬ್ರು ಆಂಟಿ ಮನ್ಯಾಗ ಇರ್ಲಿಲ್ಲ ರೀ ಅವರು. ಸೊ ಅರ್ಬಿ ಒಗೆದಿತ್ತು ರೀ. ಮತ್ತು ಅವರು ಬರೋ ತನಕ ಅಂದ್ರೆ ಮತ್ತು ಸಂಜೆಗೆ ಆಗತ್ತಾ ಅಂತಂದು ಹೇಳಿದ್ರು. ಮತ್ತು ಸಂಜೆಗೆ ನಾನು ಎಲ್ಲಿ ಹೋಗಿ ಮಾಡ್ಬೇಕಂದ್ರೆ ನಂದು ಕೆಲಸ ಅವೆಲ್ಲ ಅಂತಂದು ಇರ್ತಾವಂತಂದು ನಾ ಏನು ಹೇಳ್ದೆ ರೀ ಅವ್ರಿಗೆ, ಇಲ್ಲ ರೀ ನೀವು ಬರೋ ತನಕ ಅಂದ್ರೆ ನಾ ಕೆಳಗಡೆ ಅರ್ಬಿ ಒಗೆದು ಹಾಕಿ ಆಮೇಲೆ ಒಣಗಿ ಬಿಡ್ತಾವೆ ರೀ, ಎಲ್ಲಿ ತನಕ ಅಂದ್ರೆ ನೀವು ಬರೋ ತನಕ. ಮತ್ತು ಸುಮ್ಮನೆ ನಾನು ಕೆಳಗಡೆ ಹೋಗಿ ಅಲ್ಲಿ ಒಗೆದಿದ್ದು ಒಣ ಹಾಕಿಬಿಡ್ತೇನೆ, ಮತ್ತು ನೀವು ಕೊಟ್ಬಿಡ್ರಿ ಅಂತಂದು ಬಾಂಡೆ ಅಷ್ಟು ತಿಕ್ಕಿದೆ ರೀ. ಅರ್ಜೆಂಟ್ದಾಗ ಬಾಂಡೆ ಅಷ್ಟು ತಿಕ್ಕಿ ನಾನು ಕೆಳಗಡೆ ಅರ್ಬಿ ತೊಗೊಂಡು ಬಂದು ಕೆಲ್ಸದ್ಲಿಂತ್ರ ಬಂದ ಕೂಡಲೇ ನಾನು ಇದೀನಿ ಕೆಲಸ ಮಾಡಕತ್ತೇನೆ ರೀ. ಯಾಕಂದ್ರೆ ಬಿಸಿಲು ಚಲೋ ಐತ್ರಿ ಇವತ್ತು, ಹಗ್ಗನೂ ಖಾಲಿ ಇದ್ದು ಈ ಕಡೆ ಎಲ್ಲ ಹಗ್ಗ ಖಾಲಿ ಇರ್ತಾವೆ ರೀ. ಅದ್ರ ಸಂಬಂಧ ಮತ್ತು ಒಗೆದು ಹಾಕಿಬಿಟ್ರೆ ಮತ್ತು ಅವರು ಅರ್ಬಿನೂ ಒಣಗ್ತಾವೆ ಅಂತಂದು ನಾನು ಕೆಳಗಡೆ ತೊಗೊಂಡು ಬಂದು ಒಗ್ಯಾಕತ್ ಒಗ್ಯಾಕತ್ತೀನಿ ರೀ. ಯಾಕಂದ್ರೆ ಕೆಲ್ಸದ ಮನ್ಯಾಗಂದು ರುಟೀನ್ ತೆಗಿ ಮಾಡ್ಬೇಕು ಮಾಡ್ಬೇಕಂತಂದು ಭಾಳ ದಿನ ಆಗಿತ್ತು ರೀ ನಾನು ಅಂದ್ಕೊಂಡು. ಬಟ್ ನನಗೆ ಅಲ್ಲಿ ಫೋನು ಇಟ್ಕೊಂಡು ಇದನ್ನು ವೀಡಿಯೋ ಮಾಡೋಕ್ಕೂ ಒಂಥರ ಆಗತ್ತೆ ರೀ. ಆಮೇಲೆ ಅವ್ರ ಪರ್ಮಿಷನ್ ಒಂದು ಬೇಕು ರೀ ನಮ್ಗೆ ವೀಡಿಯೋ ಮಾಡೋದು. ಇನ್ನೊಬ್ರ ಪರ್ಮಿಷನ್ ಇಲ್ಲದೆ ನಾವು ವೀಡಿಯೋ ಮಾಡೋಕ್ಕೂ ಕಷ್ಟ ಅನ್ಸತ್ತೆ ರೀ ನಮ್ಗೆ. ಯಾಕಂದ್ರೆ ಅವ್ರುಗಳು ಹೇಳಿದ್ರೆ ಮಾತ್ರ ನಾವು ಮಾಡೋಕೆ ಸಾಧ್ಯ ಇರ್ತೈತೆ ರೀ. ಮತ್ತು ಅವ್ರದ್ದು ಕೆಲಸ ಹಿಂಗೆ ಎಷ್ಟು ಇಟ್ಟಿರ್ತಾರೆ ಎಷ್ಟಿಲ್ಲ ಮತ್ತು ನೋಡು ಪಬ್ಲಿಕ್ನಾಗ ಹಾಕಕತ್ತಾಳ ಅಂತಂದು ಅವರು ಬೇರೆ ತಿಳಿಬಾರ್ದಲ್ಲ ರೀ. ಅದ್ರ ಸಂಬಂಧ ಮತ್ತು ನಾನು ಯಾವುದೇ ರೀತಿ ಪರ್ಮಿಷನ್ ಇಲ್ಲದೆ ಯಾರು ಕೆಲ್ಸದ ಮನ್ಯಾಗಿಂದು ವೀಡಿಯೋ ತೊಗೊಳಂಗಿಲ್ಲ ರೀ ನಾನು. ಏನೋ ಅವರು ಹ್ಞೂ ಅಂದ್ರೆ ಮಾತ್ರ, ಅಂದ್ರೆ ನಾನು ಕೇಳ್ತೀನಿ ರೀ, ಮತ್ತು ಹೀಗೆಲ್ಲ ನಾ ಪಬ್ಲಿಕ್ನಾಗ ಹಾಕ್ತೀನಿ, ಹಾಂ ಮಾಡ್ಕೊಲಿ ಏನು ಬೇಡ ಅಂತಂದು ಕೇಳ್ತೇನೆ ರೀ. ಹ್ಞೂ ಅಂದ್ರೆ ಮಾಡಿರ್ತೀನಿ ರೀ, ಬೇಡ ನಾ ಅಂಥವೆಲ್ಲ ಹಾಕಕ್ಕೆ ಹೋಗಬೇಡ ಅಂತಂದು ಅದನ್ನು ಕೂಡ ಹಾಕಂಗಿಲ್ಲ ರೀ ನಾನು. ಯಾಕಂದ್ರೆ ನಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಕೆಲ್ಸದ ಮನ್ಯಾಗಿಂದ ಕೆಲಸ ಹೆಂಗೆ ಇರ್ತೈತಿ ಹೆಂಗಿಲ್ಲ ಅನ್ನೋದು ನನ್ಗೆ ತೋರಿಸ್ಬೇಕು ಅನ್ನೋದು ನಂಗೆ ಭಾಳ ಆಸೆ ರೀ. ಯಾಕಂದ್ರೆ ನಮ್ಮದು ರುಟೀನ್ ಅಂದ್ರೆ ಡೈಲಿ ರುಟೀನ್ ಏನಿರುತ್ತೆ ಏನಿಲ್ಲ ಅನ್ನೋದು ತೋರಿಸ್ಬೇಕಲ್ಲ ರೀ. ನನಗೆ ಅರ್ಧ ದಿನ ಅಲ್ಲಿ ಕೆಲ್ಸದ ಮನ್ಯಾಗ ಹೋಗ್ಬಿಡ್ತಂದ್ರೆ ನನಗೆ ಇನ್ನೊಂದು ಅರ್ಧ ದಿನದ್ದು ನನಗೆ ಮನ್ಯಾಗ ಇಬ್ಬರದು ಕೆಲಸ ಏನು ಜಾಸ್ತಿ ಇರ್ತದೆ ನೀವೇ ಹೇಳ್ರಿ, ಜಾಸ್ತಿ ಅಷ್ಟೇನು ಇರಂಗಿಲ್ಲ. ಅದ್ರ ಸಂಬಂಧ ಮತ್ತು ನನಗೆ ಮನ್ಯಾಗ ಬಂದು ಬ್ಲಾಗಿಂಗೇ ಇರಂಗಿಲ್ಲ ರೀ ನನಗೆ ಮಾಡಕ್ಕೆ. ಏನು ಮಾಡ್ಬೇಕಪ್ಪ ಏನು ಮಾಡಬೇಕು ಅಂತಂದು ಬರೇ ಚಿಂತೆ ಮಾಡೋದ್ರಿ ಈ ಕೆಲ್ಸದ ಒತ್ತಡದಾಗ ನನಗೆ ಏನು ಮಾಡ್ಬೇಕು ಏನು ಮಾಡಿ ಇಡೀ ಹಗಲೆಲ್ಲ ನಾ ಯೋಚನೆ ಮಾಡ್ತೇನೆ ರೀ ಕೆಲ್ಸದ್ದು, ಏ ವಿಡಿಯೋದಾಗಲಿ ನನ್ನ ಕೆಲ್ಸದ್ದಾಗಲಿ. ಅದ್ರ ಸಂಬಂಧ ಮತ್ತು ನಾನು ಭಾಳ ಅಂದ್ರೆ ಭಾಳ ವೇಸ್ಟ್ ಆಗಾಕತ್ತೈತೆ ರೀ ನಂದು ಟೈಮ್. ಅರ್ಧ ದಿನದ ಒಂದು ಟೈಮ್ ನನಗೆ ಅಲ್ಲೇ ವೇಸ್ಟ್ ಆದ್ರೆ ಮತ್ತು ನಾ ಈ ಉಳ್ಕಿದ್ದು ವೀಡಿಯೋ ಆಗಲಿ ಹೆಂಗೆ ಮಾಡ್ಕೋಬೇಕು ರೀ ನಾನು ಕೆಲಸನ ಅಲ್ಲಿ ಹೋಗ್ಬಿಡ್ತೈತೆ ನಂದು, ಮಾಡಿದ್ದೆಲ್ಲ ವ್ಯರ್ಥ. ಆಮೇಲೆ ಬೆಳಗ್ಗೆನೂ ನಾನು ಐದೂವರೆ ಅಂದ್ರೆ ಎದ್ದಿರ್ತೇನೆ ರೀ. ಸೊ ಐದೂವರೆಗೆ ಎದ್ರೆ ಮ್ಯಾಲಿಂದ ಕಸನೆಲ್ಲನೂ ಇರ್ತೈತೆ ರೀ. ಸೊ ಆ ರುಟೀನ್ ನಾನು ತೋರಿಸ್ತೀನಿ ರೀ. ನಾಳೆ ಆದ್ರೆ ನಾಳಿಂದ ದಿನಕ್ಕೆ ನಾನು ನಿಮ್ಗೆ ತೋರಿಸ್ತೀನಿ ಯಾವಾಗ ಎದ್ದಿರ್ತೀನಿ ಏನಿಲ್ಲ ಅನ್ನೋದು. ಸೊಕ್ಕೊತೋಗವಿ ಇರ್ತೈತೆ ರೀ ಇನ್ನೂ ಇದನ್ನು ಬೆಳಗುನು ಆಗಿರೋಂಗಿಲ್ಲ. ಆವಾಗ ಎದ್ದು ಏನಿಲ್ಲ ಕಸಬರ್ಗಿ ಮರ ಆಮೇ ಕೋಲು ಬಕೆಟ್ ಹಿಡ್ಕೊಂಡು ಹೋಗೋದು ಹೋಗೋದ್ರಿ ನಾವು ಮ್ಯಾಲೆ. ಒಂದೊಂದು ಸಲ ಅಂದ್ರೆ ನಾ ಒಬ್ಳೆ ಮಾಡ್ಕೊಂಡು ಬಂದಿರ್ತೀನಿ, ಒಂದೊಂದು ಸಲ ನಮ್ಮ ಮನೆಯವರು ಕೂಡ ಹೋಗಿರ್ತಾರೆ ರೀ. ಇಬ್ಬರು ಏನೋ ಹೊಂದಾಣಿಕೆಯಿಂದ ಏನೋ ಕೆಲಸ ಮಾಡ್ಕೊಂಡು ಬರ್ತೀವಿ ರೀ, ಏನು ಅದನ್ನಂತೂ ತೊಂದರೆ ಇಲ್ಲ. ಸೊ ಅದನ್ನು ರೂಟೀನ್ ಮಾತ್ರ ತೋರಿಸ್ಬೇಕಲ್ರಿ. ಬೆಳಗ್ಗಿಂದ ಮಾತ್ರ ಭಾಳ ಹೆವಿ ಕೆಲಸ ಇರ್ತೈತೆ ರೀ. ಮ್ಯಾಲಿಂದೆಲ್ಲ ನಾಲ್ಕು ಫ್ಲೋರ್ ಕೂಡ ನಾವು ಕಸನೆಲ್ಲ ಮಾಡ್ಕೊಂಡು ಬಂದು ಪಾರ್ಕಿಂಗಿಂದ ಕೆಲಸ ಕೆಲಸ ಮುಗಿಸ್ಕೊಂಡು ಆಮೇಲೆ ಆಫೀಸ್ ಅವೆಲ್ಲ ಇರ್ತಾವೆ ನಮ್ಮ ರೋಡ್ ಕಡೆ ಅವೆಲ್ಲ, ಅಲ್ಲಿದು ಕೂಡ ನಾವು ಕಸನೆಲ್ಲ ಮಾಡ್ಕೊಂಡು ಬಂದು ಏಳು ಗಂಟೆ ಒಳಗೆ ನಾನು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಇಷ್ಟೆಲ್ಲ ನಾನು ಮಾ ಭಾಳ ಅಂದ್ರೆ ಭಾಳ ಹೆವಿ ಕೆಲಸ ಆಗುತ್ತೆ. ಅದನ್ನು ಆ ಕೆಲಸದಾಗ ನನ್ಗೆ ಏನಾಗುತ್ತೆ ಅಂದ್ರೆ ಈ ಫೋನು ಹಿಡಿಯೋರು ಒಬ್ಬರು ಬೇಕು ರೀ. ಬಟ್ ಇವೆಲ್ಲ ಕೆಲಸ ಮಾಡಕ್ಕೆ ಕುಂತ್ರೆ ಒಬ್ಬರು ವಿಡಿಯೋ ಮಾಡೋರು ಕೂಡ ಬೇಕಲ್ಲ ರೀ. ಅದ್ರ ಸಂಬಂಧ ನನ್ಗೆ ಯಾರು ಇಲ್ಲದ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡುವಲ್ಲೆ ರೀ. ಕಂಡಾಪಟ್ಟೆ ವಿಡಿಯೋಸ್ ಎಲ್ಲ ಆಗ್ತಾವ್ರಿ. ನಾನು ಹಂಗೆ ಮಾಡಿದ್ರೆ ಬಟ್ ಇದನ್ನು ಹಿಡಿಯೋರು ಯಾರಿಲ್ಲ, ಏನು ಸ್ಟಿಕ್ ಐತಿ ಸೊ ತ್ರೈಪ್ಯಾಡ್ ಎಲ್ಲ ಹಿಡ್ಕೊಂಡು ಮಾಡ್ಬೇಕು ಅಂತಂದು ಹೇಳ್ತಿರ್ಬೇಕು. ಬಟ್ ಹ ಒಂದೊಂದು ಕೆಲಸಕ್ಕೂ ನಾನು ಅದನ್ನು ಎತ್ಕೊಂಡು ರೋಡ್ ಕಡೆ ಹೋದ್ರೆ ಏನಾರ ಅಂದ್ಗಿಂದಾರಲ್ಲ ಜನ, ಇನ್ನೋಡ್ಕೆ ಅಂತ ಹೋಕ್ಕಾರಪ್ಪ ಅಂತಂದು ಅದು ಹಿಂಜರಿಕೆ ಆಗಿ ನನಗೆ ಮುಜುಗರ ಅನಿಸಿ ಅದನ್ನೂ ತೊಗೊಂಡು ಹೋಗಂಗಿಲ್ಲ ರೀ. ನಾನು ಇಲ್ಲೇ ಮಾಡ್ಬೇಕಂದ್ರೆ ನಾನು ವಿಡಿಯೋ ಭಾಳ ಮುಜುಗರದಿಂದ ಮಾಡ್ತೀನಿ. ಹೊರಗೆ ತೊಗೊಂಡು ಹೋಗಿ ತ್ರೈಪ್ಯಾಡ್ನ ಎಲ್ಲ ಇಟ್ಕೊಂಡು ಒಂದು ಸೈಡ್ ಯಾರೂ ನೋಡಬಾರ್ದ್ರಿ, ಆ ಕಡೆ ಹೋಗಿ ನಾ ಈ ವಿಡಿಯೋ ಮಾಡಿರ್ತೀನಿ ರೀ. ಏನೋ ಒಂದೊಂದು ಸಲ ಟೈಮ್ ಕ್ಯಾ ಇದು ಇದ್ದಾಗ ಒಳಗಡೆನೇ ಏನೋ ರೂಮ್ದಾಗ ಕುತ್ಕೊಂಡು ಮಾಡಿರ್ತೀನಿ. ಅದು ಒಂದು ಸ್ವಲ್ಪ ಕ್ಲಿಯರಾಗಿ ವಿಡಿಯೋನೂ ಬರಂಗಿಲ್ಲ ರೀ. ಏನು ಮಾಡೋದು, ಹಾಗೆ ಏನು ಹೆಂಗೆ ನಮ್ಮ ಟೈಮ್ ನಡೀತಿರ್ತತೆ ಹಂಗೆ ನಡಿಬೇಕು ರೀ ಫ್ರೆಂಡ್ಸ. ನೋಡಿರಿ ಅರ್ವಿ ಒಗ್ಯಾಕತ್ತೀನಿ ಒಗ್ಯಾಕತ್ತೀನಿ ಹಂಗೆ ಜಗ್ಗಿ ರಾಡಾಗ್ಯಾವ ರೀ ಪ್ಯಾಂಟ್ ಅವೆಲ್ಲ ಸಿಕ್ಕಾಪಟ್ಟೆ ರಾಡಾಗಿರ್ತವೆ. ಯಪ್ಪ ತಿಕ್ಕಿ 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 ನನಗೆ ನಿಜವಾಗ್ಲೂ ಈ ವಿಡಿಯೋ ಮಾಡುವಾಗ ನನಗೆ ಎದೆ ನೋವು ಬಂದಿತ್ತಪ್ಪ. ನನಗೂ ಭಾಳ ಕೆಟ್ಟ ಇದಾತು. ಒಂದೊಂದು ಸಲ ನನಗೆ ಮುಳ್ಳು ಹಿಡ್ದಂಗೆ ಆಗ್ಬಿಡ್ತೈತೆ ರೀ ಎದೆ. ಏನೋ ಮೊದಲಿಂದನೇ ಪೇನ್ ಐತ್ರಿ ಅದು. ಸೊ ಮತ್ತು ಕೈ ಆದರೂ ಎದಕ್ಕೆ ಬರ್ಬೇಕು ರೀ ಅದನ್ನ ತಿಕ್ಕಿ ತಿಕ್ಕಿ ಕೈ ಪೈ ಎಲ್ಲ ಏನು ಹಂಗೆ ನರ ಹೊಡಿತಿರ್ತಾವೆ ರೀ, ಜಗ್ಗಿ ರಾಡಾಗಿರ್ತಾವೆ ರೀ. ಏನು ಮಾಡ್ಬೇಕು, ಮಾಡೋದಲ್ರಿ ಕೆಲಸ ಅಂದ್ರೂ ಹಂಗಲ್ರಿ. ನಾವು ಕೆಲಸ ಬೇಕಂತಂದು ಬಡ್ದಾಡ್ತೀವಿ ರೀ. ಸೊ ಕೆಲ್ಸದ ಮನ್ಯಾಗ ನಮ್ಗೇನು ಕುಂದ್ರಿಸಿ ಅಂತೂ ಕೂಳು ಹಾಕಂಗಿಲ್ಲ, ನಮ್ಗೆ ಕೊಡೋಂಗೂ ಇಲ್ಲ ಯಾರು. ಅದ್ರ ಸಂಬಂಧ ನಮ್ಮ ಎಷ್ಟು ಕಷ್ಟಪಡ್ತೀವಿ ಅಷ್ಟು ನಮ್ಗೆ ಪ್ರತಿಫಲ ಸಿಗತ್ತಲ್ರಿ. ನಾ ಯಾವಾಗಲೂ ಹಿಂಜರಿಯಂಗಿಲ್ಲ ರೀ ಯಾವುದೇ ಕೆಲಸ ಮಾಡೋಕ್ಕಾಗಲಿ ಇದು ಮಾಡೋಕ್ಕಾಗಲಿ. ಮನ್ಯಾಗಿಂದ ಕೆಲಸನೂ ಹಾಗೆ ಮಾಡ್ತೀನಿ, ಆಮೇಲೆ ಹೊರಗಿನ ಕೆಲಸನೂ ಹಾಗೆ ಮಾಡ್ತೀನಿ ರೀ. ಒಂದೊಂದು ಸಲ ನಾ ಬಟ್ ನನಗೆ ಇನ್ನೊಂದು ಏನಪ್ಪ ಅಂದ್ರೆ, ನಾನು ಯಾವಾಗಲೂ ನನ್ನ ಹೆಂಗೆ ತಿಳಿತೈತೋ, ನನ್ನ ಮನ್ಸಿಗೆ ಏನು ಬರ್ತೈತೋ ಅದನ್ನು ನಾನು ನನ್ನ ಪಾಡಿಗೆ ನಾನು ಮಾಡಿ ಬಂದು ಬಿಡ್ತೇನೆ ರೀ. ನನ್ನ ಏನು ಕೆಲ್ಸದ ಮನೆಯವರೇ ನನಗೆ ಕೀಳಾಗಿ ನೋಡೋದು ರೀ. ಸೊ ಕೀಳಾಗಂದರೆ ದೇ ಇದೇ ಮೊನ್ನೆ ಹಿಂಗೆ ಮಾಡಿದ್ರಲ್ಲ, ಸೊ ಇದೇ ಥರ ಮಾಡ್ತಾರೆ ರೀ. ಬೇಡ ನಮ್ಗೆ ಅಂಥವೆಲ್ಲ ಮಾಡೋದು ಬೇಡ ಇನ್ಮೇಲೆ. ಈಗ ಎಷ್ಟು ಪಾ ಅಷ್ಟೇ ಇಟ್ಕೊಂಡು ನಾವು ಅವ್ರ ಕೆಲಸ ಐತಿ ಎಷ್ಟೈತಿ ಅಷ್ಟು ಮಾಡಿಕೊಂಡು ನಾವು ಹೋದ್ರಾತು ಅಂತಂದು ಇದನ್ನು ಮಾತ್ರ ನಾನು ತಲ್ಯಾಗ ಇಟ್ಕೊಂಡು ಇನ್ಮೇಲಿಂದ ಕೆಲಸ ಮಾಡಾಕತ್ತೀನಿ ರೀ. ಯಾಕಂದ್ರೆ ಜಾಸ್ತಿ ಮೈ ಮೇಲೆ ತೊಗೊಂಡ್ರೆ ನಮ್ಮ ಬೆನ್ನ ಹಿಂದೆ ಚೂರಿ ಹಾಕಿ ಹೋಗ್ಬಿಡ್ತಾರೆ ರೀ ಈ ಥರ. ಇರಲಿ ಫ್ರೆಂಡ್ಸ, ಏನಾಗಂಗಿಲ್ಲ. ಆ ದೇವರು ಅವ್ರಿಗೆ ಒಳ್ಳೇದೇ ಮಾಡಲಿ, ನಮ್ಗೆ ಕೆಟ್ಟದನ್ನು ಮಾಡಲಿ ರೀ. ಯಾವಾಗಲೂ ನಾವು ಹೀಗೆ ಬಯಸ್ತೀವಿ ನೋಡಿರಿ. ನಮ್ದಂತ್ರ ಅರ್ಬಿ ಒಗ್ಯೋದು ಮುಗೀತು ರೀ. ಸೊ ಅರ್ಬಿ ಒಗ್ಯೋದು ಮುಗ್ದಿಂದಾಗ ನಾನು ಒಂಚೂರು ಈ ಕಡೆ ಬಂದೆ ರೀ. ಯಾಕಂದರೆ ವಿಡಿಯೋ ಏನಾಗುತ್ತಂದ್ರೆ ಒಂದೊಂದು ಸಲ ಶೇಕ್ ಆಗ್ತಿರ್ತದೆ, ಇಲ್ಲಿಕ್ರ ಕ್ಲಿಯರಾಗಿ ಬರಂಗಿಲ್ಲ, ಒಂದೊಂದು ಸಲ ಮುಖನೂ ಕಾಣಂಗಿಲ್ಲ ರೀ. ನಾ ಕಣ್ಣು ಕಾಣೋಂಗೂ ಇಲ್ಲ ರೀ, ಹಂಗೆ ಇರ್ತದೆ. ಅದ್ರ ಸಂಬಂಧ ಒಂದು ಸಲ ನೋಡಿ ಹೋದ್ರಾತಂತಂದು ನೋಡಿರಿ, ಎಲ್ಲ ನೋಡಿದೆ, ಮ ಕರೆಕ್ಟಾಗಿ ಬರಾಕತ್ತೈತೆ ಬಿಡು ಅಂತಂದು ಮತ್ತು ನೋ ಇಟ್ಟು ಫೋನ್ ಆ ಕಡೆ ಹೋದೆ ರೀ. ಇವಂತ್ರ ಅರ್ವಿ ಜಗ್ಗಿ ರಾಡಾಗಿದ್ದರು. ಅದ್ರ ಸಂಬಂಧ ಮತ್ತು ಸ್ವಲ್ಪ ಹಂಗೆ ಕುಕ್ಕಿದ ಕುಕ್ಕಿ ಹಂಗೆ ಇಟ್ಬಿಟ್ಟರೆ. ಯಾಕಂದ್ರೆ ನೆನೆ ಹಾಕಿದ್ರೆ ಇನ್ನೊಂದು ಸ್ವಲ್ಪ ನಾಳೆ ಒಗದ್ರಾತಂತಂದು ಇಟ್ಟರ ಅದನ್ನ.
ಹಾಗೆ ಮಾಡ್ತೇನೆ ರೀ. ಏನಾರ ಸ್ವಲ್ಪ ಜಾಸ್ತಿ ಇದು ಆತಂದ್ರೆ ಇನ್ನೊಂದು ಸಲಕ್ಕೆ ನಾನು ನೆನೆ ಇಟ್ಟು ನಾಳಿನ ದಿನಕ್ಕೆ ಒಗೆದು ಬಿಡ್ತೇನೆ ರೀ, ಏನಾಗಂಗಿಲ್ಲ. ಇವಾಗ ನೋಡಿರಿ ನನಗೆ ಅದೇ ಎದೆ ಪೇನ್ ಬಂದುಬಿಡ್ತ್ರಿ, ನನಗೂ ನೋಯಾಕೆ ಕುಂತು ಬಿಡ್ತು ಇವಾಗಂತೂ. ಸೊ ಭಾಳ ಒಂಥರ ಮುಳ್ಳು ಹಿಡ್ದಂಗಾಗಿ ಜಗ್ಗಿ ತ್ರಾಸು ಆತ್ರಿ. ಆದರೂ ಒಂಚೂರು ಸಮಾಧಾನ ಮಾಡಿಕೊಂಡು ಮತ್ತು ಎದ್ದು ಅರ್ವಿ ಒಣಕ್ಕೆ ಹಾಕಕ್ಕೆ ಕುತ್ಕೊಂಡೆ ರೀ. ಒಂದೊಂದು ಸಲ ಹಾಗೆ ಆಗತ್ತೆ ರೀ, ಏನೋ ಗೊತ್ತಿಲ್ಲ. ಅದು ಇಡೀ ಬ್ಯಾರೆಗೆಲ್ಲ ನಾನು ಅರ್ವಿ ಒಗ್ಯಾಣ ಮಾಡ್ಕೊತನ ಬಂದಿದ್ದೀನಿ ರೀ. ಅದು ಅರ್ವಿ ತಿಕ್ಕಿ ತಿಕ್ಕಿ ಎದಕ್ಕೆ ಬರ್ಬೇಕು ರೀ ಎದೆ, ಅದ್ರ ಸಂಬಂಧ ಅದು ನೋಯಿಸ್ತೈತೆ ಏನೋ ಅಂತಂದು ನಾನು ಇವತ್ತು ನನಗೂ ದವಾಖಾನೆಗೂ ತೋರಿಸಿಲ್ಲ, ಏನಿಲ್ಲ. ಸೊ ನೋಡಿರಿ ಫೈನಲಾಗಿ ನನಗೆ ಈ ಥರ ಸುಸ್ತಾಗ್ಬಿಡುತ್ತೆ ನನಗೆಲ್ಲ ಕೆಲಸ ಮಾಡಿಕೊಂಡು. ಆದರೂ ಏನೋ ದೆವ್ವ ದೆವ್ವ ಅಂತಾರಲ್ಲ ರೀ, ಸೊ ದೆವ್ವ ಹಂಗೆ ಕೆಲಸ ಮಾಡಿ ಮತ್ತು ಏನು ಆಗೇ ಇಲ್ಲ ಬಿಡಪ್ಪ ಅನ್ನೋರಂಗೆ ಇರೋದ್ರಿ ಕೆಲ್ಸದಂತ್ರ. ನೋಡಿರಿ ದೆವ್ವ ನಂಗೆ ಸಿಕ್ಕಾಪಟ್ಟೆ ಪೇನ್ ಬಂದಿತ್ತು ರೀ ಆವಾಗಂತೂ. ಒಂದೊಂದು ಸಲ ಹಾಗೆ ಆಗ್ಬಿಡುತ್ತೆ, ಏನೋ ಕಷ್ಟ, ಅದನ್ನು ನೋವನ್ನ ನುಂಗ್ಕೊಂಡು ಮತ್ತು ಇದ್ದು ಬಿಡ್ತೇನೆ ರೀ, ಯಾರ ಕಡೆಯೂ ಹೇಳಲಾರ್ದಂಗೆ ಇರಲಿ ಬಿಡೋಣ, ಅದೇನು ಪೇನ್ ಹೋಗುತ್ತಾ ಹಿಂಗೆ ಬರ್ತಾ ಹೋಗುತ್ತಾ ಅಂತಂದು ಅಂದ್ಕೊಂಡು ಸುಮ್ಮನೆ ಇರ್ತೇನೆ. ಎಷ್ಟೋ ನಾನು ಸಮಾಧಾನ ಮಾಡಿಕೊಂಡು ಮತ್ತು ಆಮೇಲೆ ಎದ್ದೆ ರೀ. ಯಾಕಂದ್ರೆ ಮನ್ಯಾಗಿಂದ ನಂದು ಅಡುಗೆ ಮಾಡೋ ಕೆಲಸನೇ ಇತ್ತು ರೀ. ಅಷ್ಟು ಮಾಡ್ಕೊಂಡು ಎದ್ದ ಮೇಲೆ ಇದನ್ನು ಒಣ ಹಾಕಿ ಎಲ್ಲ ಮಾಡಿಕೊಂಡು ಹೋಗ್ಬೇಕಲ್ರಿ. ಇನ್ನು ಅಡುಗೆ ಮಾಡ್ಕೋಬೇಕು, ನಂದು ಒಗ್ಯಾಣ ಬಾಂಡೆ ಅವೆಲ್ಲ ಅದಾವೆ ರೀ. ಸೊ ಬೆಳಗ್ಗೆಯಿಂದನೇ ಹೇಳಿದೆ ನಾನು ಅದಾವ ಅಂತಂದು ಕೆಲಸ ಅದನ್ನೆಲ್ಲ ಮಾಡಿಕೊಂಡು ಇವೆಲ್ಲ ಮಾಡ್ಬೇಕಂದ್ರೆ ಭಾಳ ಹೆವಿ ಕೆಲಸನ ಆಗ್ಬಿಡ್ತೈತೆ ರೀ ನನಗೆ ಇವತ್ತಂತ್ರ. ನೋಡಿರಿ ಫೈನಲಾಗಿ ನಾನು ಅರ್ಬಿ ಒಣ ಹಾಕಿದ್ದೆ ರೀ ಫ್ರೆಂಡ್ಸ. ಈ ಕಡೆ ಆ ಕಡೆ ಹಾಕಿದ್ದೆ, ಇನ್ನು ಇನ್ನೊಂದು ಕಡೆ ಆ ಕಡೆ ಬ್ಯಾಕ್ ಸೈಡನ್ನು ತೋರಿಸ್ತೀನಿ ರೀ ಹಾಕಿದ್ದು. ಆಮೇಲೆ ಎಷ್ಟು ಇನ್ನೂ ಅದಾವೆ ರೀ, ಇನ್ನೂ ಬೇಕಂದ್ರೆ ಆ ಸೈಡ್ ಈ ಸೈಡ ಹಾಕಿ ಒಣಗಿಸಿ ಇಟ್ಬಿಟ್ರೆ ಮುಗೀತು ರೀ ಫ್ರೆಂಡ್ಸ. ನೋಡಿರಿ ಇಷ್ಟಂತ್ರ ಅರ್ಬಿ ಆದವು ಈಗ ಫೈನಲಾಗಿ. ಮತ್ತು ನೋಡಿರಿ ಇವತ್ತಿಂದ ನನ್ನ ವೀಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. Take care, bye.